ನಿದ್ದೆ ಮಾಡಿಲ್ಲ ನಡೀರಪ್ಪ ಹುಬ್ಳಿ ಹೊರಟ್ಟಿ ಅವರು ಒಂದು ಪ್ರೋಗ್ರಾಮ್ ಕರೆದಿದ್ದಾರೆ ಅದಾದ್ಮೇಲೆ ಗದಗ್ಗೆ ಒಂದ್ ಕಾರ್ಯಕ್ರಮಕ್ಕೆ ಹೋಗ್ತೀವಿ ಒಂದು ಕಾರ್ಯಕ್ರಮಕ್ಕೆ ಹೋಗ್ತೀವಿ ಇವೆರಡು ಕಾರ್ಯಕ್ರಮ ಇದೆ ಅದಾದ್ಮೇಲೆ ಬೆಳಗಾವಿ ಹೋಗ್ತೀವಿ ಬಿಜೆಪಿಯವ್ರಿಗೆ ಯಾವ್ದು ಇಂಟ್ರೆಸ್ಟ್ ಇರಲ್ಲ ಏನ್ ಮಾಡೋದು ಬಿಜೆಪಿಯವ್ರಿಗೆ ಇಂಟ್ರೆಸ್ಟ್ ಇದ್ದಿದ್ದು ನಮ್ಗೆ ಕಲ್ಲೊಡೋದು ಕೈ ಇದು ಆಯ್ತು ಅಂತ ಏನೇನೋ ಒಂದು ಅವ್ರಿಗೆ ರಾಜಕಾರಣ ಬಿಟ್ಟರೆ ಬೇರೆ ಯಾವುದು ಇಂಟ್ರೆಸ್ಟ್ ಇಲ್ಲ ಯಾಕಂದ್ರೆ ಅವ್ರಿಗೆ ಒಗ್ಗಟ್ಟಿಲ್ವಲ್ಲ ಮಾಡ್ತಾ ಇದ್ದಾರೆ ಚರ್ಚೆ ಆಗಬೇಕು ಅಧಿವೇಶನದಲ್ಲಿ ಮಾಡಿ ನನಗೆ ನಾನೇ ರೆಡಿ ಇದ್ದೀನಿ ನೀರಾವರಿ ಮಾಡಲಿ ಎಲ್ಲ ಮಾಡಲಿ ಎಲ್ಲದಕ್ಕೂ ಹೇಳಿದೀವಿ ನಾನು ಮೊನ್ನೆ ತಾನೇ ನಾನು ಮಿನಿಸ್ಟರ್ ಹೋಗಿ ಫಾರೆಸ್ಟ್ ಮಿನಿಸ್ಟರ್ ಹೋಗಿ ಭೇಟಿ ಮಾಡಿದ್ದೆ ಆಮೇಲೆ ಪ್ರಹ್ಲಾದ್ ಜೋಶಿಗೂ ಹೋಗಿ ಭೇಟಿ ಮಾಡಿದ್ದೆ ಅವರು ಹೇಳಿದ್ದೀವಿ ಅಂತ ಹೇಳಿದ್ರು ಅವರು ಹೇಳಿದ್ರು ಇವರು ಹೇಳಿದ್ದಾರೆ ಅಂತ ಹೇಳಿದ್ರು ನಮ್ಗೆ ಯಾವಾಗ ಪರ್ಮಿಷನ್ ಕೊಡ್ತಾರೋ ಎಲ್ಲ ಟೆಂಡರ್ ಹಾಕಿದ್ರೆ ರೆಡಿ ಮಾಡಿ ಇಟ್ಟಿದ್ದೀನಿ ಕೆಲಸ ಪ್ರಾರಂಭ ಮಾಡ್ತೀನಿ ಜಗದೀಶ್ ಶೆಟ್ಟರ್ ಮತ್ತು ಪ್ರಹ್ಲಾದ್ ಜೋಶಿ ಇಬ್ರು ಜವಾಬ್ದಾರಿ ತೆಗೆದುಕೊಂಡು ಫಸ್ಟು ಈಗ ಸೆಲೆಬ್ರೇಷನ್ ಮಾಡಿದ್ರು ಅವರು ನಾವು ಕೆಲಸ ಮಾಡೋರು ನಾವು ಅವರು ಒಂದು ಸಣ್ಣ ಫಾರೆಸ್ಟ್ ಪರ್ಮಿಷನ್ನು ಸಿಗ್ತದೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಕಾಣ್ತಾ ಇದೆ ನಾವು ಯಾರೋ ಬಿಜೆಪಿಯ ಹೇಳೋದಲ್ರಿ ಅವ್ರು ಕುನ್ನ ರಿಪೋರ್ಟ್ ಕೊಟ್ಟಿದ್ದಾರೆ ಅದ್ರ ಮೇಲೆ ಅವ್ರು ಕೊಟ್ಟಿದ್ದಾರೆ ಮಾಡಬೇಕಾಗಿಲ್ಲ ಆನ್ ದಿ ರೆಕಮೆಂಡೇಶನ್ ಆಫ್ ಸಮ್ ರಿಪೋರ್ಟ್ ಎಫ್ ಐ ಆರ್ ಹಾಕಿದ್ದಾರೆ ನೋಡೋಣ ಏನೋ ಮಾಡ್ತಾರೆ